ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಶಿಕ್ಷಣ, ಕೆರೆ, ಚರಂಡಿ, ಕುಡಿಯುವ ನೀರು, ರಸ್ತೆ, ರಸ್ತೆ ಅಗಲೀಕರಣ, ಹೈಟೆಕ್ ಗ್ರಂಥಾಲಯ, ಪೊಲೀಸ್ ಠಾಣೆಗೆ ಕಟ್ಟಡ ಸೇರಿದಂತೆ ಮುಂತಾದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ರಾಜ್ಯದಲ್ಲಿಯೇ ಹಾರುಗೇರಿ ಪುರಸಭೆಯನ್ನು ಮಾದರಿಯನ್ನಾಗಿ ಮಾಡಿ ತೋರಿಸುವುದಾಗಿ ಲೋಕೋಪಯೋಗಿ ಸಚಿವ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಹೇಳಿದರು.
ಕೊಟ್ಟಾದ್ಮ್ಯಾಗ
ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು ತೃಪ್ತಿ ತಂದಿದೆ ಎಂದರು.
ಇಲ್ಲ, ನೀವು ಹೇಳ್ತಾರೆ ಈ ಕೆಲ್ಸಕ್ಕೆ
ಸಚಿವ ಸತೀಶ ಜಾರಕಿಹೊಳಿ ಅವರನ್ನು ಪುರಸಭೆ ಅಧ್ಯಕ್ಷ ವಸಂತಲಾಳಿ ಹಾಗೂ ಉಪಾಧ್ಯಕ್ಷರು ಬಸವರಾಜ ಅರಕೇರಿ ಶಾಲು ಹೊದಿಸಿ ಹೊಮ್ಮಾಲೆ ಹಾಕಿ ಸತ್ಕರಿಸಿದರು.
ಕೆಲಸ ಮಾಡೋದು ಕೆಲಸ ಮಾಡ್ತೀವಿ, ಇದೆಲ್ಲ ಬರ್ತೀವಿ.
ನಂತರ ಜನರ ಕುಂದು ಕೊರತೆಗಳ ಅಹವಾಲು ಆಲಿಸಿ ಸ್ಥಳದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕೈಗೊಳ್ಳುವಂತೆ ಸಲಹೆ ಸೂಚನೆಗಳನ್ನು ನೀಡಿದರು.
ಸ್ಪೆಸಿಫಿಕ್ ಆಗಿ ಏನಿದ್ರೆ ಚೆಕ್ ಮಾಡ್ತಾರೆ.
ಹಾಂ, ಈಗ
ಏನು ಸ್ಪೆಸಿಫಿಕ್ ಆಗಿ ಏನಿದ್ರೆ ಇದ್ರೆ ಏನ್ ರೇಷನ್ ಕಾರ್ಡ್ ಕೊಡ್ದು ಹೇಳತ್ರಿ, ಏನ್ ಹೇಳತ್ರಿ ನಾವು?
ಸರ್.
ಸರ್, ಹೊಸ ರೇಷನ್ ಕಾರ್ಡ್ ಕೊಡ್ಬೇಕಾದ್ರೆ ಫುಡ್ ಅಧಿಕಾರಿ 5,000 ರೂಪಾಯಿ ದುಡ್ಡು ತಗೊಳ್ತಾರೆ.
ಹೊಸ ರೇಷನ್ ಕಾರ್ಡ್ ಏನು ಬಂದಾವಲ್ರಿ ಸರ್, ಅದನ್ನ ದುಡ್ಡು ತೊಗೊಳತ್ತಾರೆ ಸರ್ ಕೊಡಕ್ಕೆ.
ಎಲ್ಲ ಕಡೆ ಎಲ್ಲ ತಹಶೀಲ್ದಾರ್ ಆಫೀಸ್ನಾಗೂ ಕೂತ ಬಿಟ್ಟಿರ್ತಾರ ಅವ್ರನ್ನ ಹೊರಗೆ ಹಾಕ್ಲಿಕ್ಕೆ. ನಿನ್ನೆ ಹುಕ್ಕೇರಾಗೂ ಹೇಳ್ಯಾರ, ಹುಕ್ಕೇರಾಗ ಹೇಳ್ಯಾವ, ಈ ತಹಶೀಲ್ದಾರ್ಗೂ ಅವ್ರು ಹೇಳ್ತೀವಿ. ನೀವು ಹೇಳ್ದಂಗೆ ಅವರು ನಂಬರ್ ಬಿಟ್ಟು ನಂಬರ್ ಮಾಡಿಸ್ಕೊಡ್ತಾರ ಅವ್ರು, ಕೆಲವು ಕಡೆ ಮಾಡ್ತಾರ ಅವ್ರು.
ಅಲ್ಲ, ಕೆಲವೊಂದು ಕಡೆ ಕೇಳಿದ್ರೆ ರೇಷನ್ ಕಾರ್ಡ್ ಬಂದಾಗಿದೆ ಅಂತ ಹೇಳ್ತಾರೆ, ಆದ್ರೆ ರಾಯಬಾಗದಾಗ ಮಾತ್ರ ಚಾಲೂ ನಡೀತಿದೆ.
ಇಲ್ಲ, ಎಲ್ಲ ಕಡೆ ಚಾಲೂ ಅದಾವ. ಆದ್ರೆ ಅವ್ರು ಹಿಂದ ಮುಂದ ಮಾಡ್ತಾರೆ. ಕೆಲವು ಕಡೆ ಏಜೆಂಟ್ರು ಇದ್ದಾರ, ಆಯಾ ತಹಶೀಲ್ದಾರ್ ಜವಾಬ್ದಾರಿ ಕೊಡ್ತೀವಿ ಅವ್ರು.
ಸರ್, ಪ್ರತಿಯೊಂದು ತಾಲೂಕಿನಲ್ಲಿ ಏಜೆಂಟ್ರ ಹಾವಳಿ ಹೆಚ್ಚಾಗಿದೆ ಸರ್.
ಅದೇ ಅಂತ ಹೇಳಿದೆ, ಅದನ್ನೇ ಎಲ್ಲ ತಹಶೀಲ್ದಾರ್ ಜವಾಬ್ದಾರಿ ಅದು. ಅವ್ರನ್ನ ಬಿಟ್ಟು ತಮ್ಮ ಸಿಬ್ಬಂದಿಯಿಂದ ಮಾಡಿಸ್ಬೇಕು, ಅದರಿಂದ ಅವ್ರಿಗೆ ನ್ಯಾಯ ಸಿಗ್ತೈತೆ.
ಸರ್, ಇನ್ನೊಂದ್ರಿ, ಈಗ ಲೈಬ್ರರಿ ಸರ್, ಲೈಬ್ರರಿ ಮಾಡ್ತಾ ಇದ್ರಲ್ಲ, ಅದು ಸ್ಟಡಿ ಸರ್ಕಲ್ ಆಗುತ್ತೆ ಸರ್ ಅಥವಾ ಬುಕ್ಸ್ ಇರ್ತದೆ?
ಕ್ರೈಮ್.
ನಾವು ಅದಕ್ಕೆ ಏನೇನ್ ಬೇಕು ಮೂಲಭೂತ ಸೌಕರ್ಯ ಕೊಡ್ತೀವಿ. ಆಮ್ಯಾಗ ಬುಕ್ಸ್ ಇಡು ಬೇರೆ ಬೇರೆ, ಮತ್ತೆ ಅದು ಸರ್ಕಾರ ಕೊಡ್ತೈತೆ, ಲೋಕಲ್ ದಾನಿಗಳು ಕೊಡಬೇಕು, ಪಂಚಾಯತಿ ಅವ್ರು ಇವ್ರಿಗೂ ಹಣ ಬರ್ತೈತಿ, ಇವರು ಕೊಡ್ಬೇಕಾಗತ್ತೆ. ಸೊ ಈಗ ನಮ್ದು ಕಟ್ತೀವಿ, ಅದನ್ನೆಲ್ಲ ಅಲ್ಲಿ ಅವ್ರು ಕೂಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಒಟ್ಟು ಸಿಸ್ಟಮ್ ಎಲ್ಲ ರೆಡಿ ಮಾಡಿಕೊಡ್ತೀವಿ. ಆದ್ರೆ ಬುಕ್ಸ್ ಗಿಕ್ಸು ನೆಕ್ಸ್ಟು ಎರಡನೇ ಹಂತ ಅದು.
ಸರ್, ಈಗ ಪ್ರೈವೇಟ್ದಾಗ ಎಲ್ಲ ಏನದ ಅದು ಬಂದು ಸ್ಟಡಿ ಮಾಡಕ್ಕೆ ಕಷ್ಟ ಅದ ಸರ್, ಬುಕ್ಸ್ ಅದು ಏನು ಸಿಗೋದಿಲ್ಲ. ಮತ್ತು ಇದು ಗೌರ್ಮೆಂಟ್ದಿಂದ ಆಗೋದ್ರಿಂದ ಸ್ವಲ್ಪ ಬುಕ್ಸ್ ಆದ್ರೆ ಅನುಕೂಲ ಆಗುತ್ತೆ.
ಅದನ್ನೇ ಹೇಳ್ತಲ್ಲ, ಅದನ್ನ ಅರೇಂಜ್ ಮಾಡಿಸ್ತೀವಿ ನಾವು. ಇಷ್ಟು 2 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ತೀವಿ, ಒಂದು 50 ಲಕ್ಷ ರೂಪಾಯಿ ಬುಕ್ಸ್ ತರದೇ ನಮ್ಗೇನು ದೊಡ್ಡದಾಗಲ್ಲ. ಮೊದ್ಲು 2 ಲಕ್ಷ ರೂಪಾಯಿದು ಅಂದಾಜಿದೆ ನಮ್ದು ಕಟ್ಟಬೇಕಂತ ಬರೋದು ದೊಡ್ಡದಾಗಿ.
ಸರ್, ಕಾಂಗ್ರೆಸ್ ಸರ್ಕಾರ ದೀಪಾವಳಿ ಒಳಗೆ ಬೀಳುತ್ತೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ದೀಪಾವಳಿ ಒಳಗೆ ಬೀಳುತ್ತೆ ಅಂತ ಹೇಳ್ತಾರೆ.
ಸಿಟಿ ರವಿಯವ್ರು ಹೇಳ್ತಾರೆ ಸರ್.
ಸಿಟಿ ರವಿ ಅವರು ಇದು ಮಾಡ್ತಾರೆ.
ಬಿದ್ದ ಮ್ಯಾಗ ನೋಡೋರು, ಈಗ ಇನ್ನೂ ಬಿದ್ದೇ ಇಲ್ಲ. ಬಿದ್ದ ಮ್ಯಾಗ ನೋಡೋಣ, ಇನ್ನೂ ಬಿದ್ದೇ ಇಲ್ಲ, ಈಗ ಬಿದ್ದೇ ಇಲ್ಲ.
ಸರ್, ಈಗ ನೂತನವಾಗಿ ಹಾರುಗೇರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗಿದ್ದಾರೆ, ಅವ್ರ ಬಗ್ಗೆ ಅವ್ರ ಕೆಲಸದ ಬಗ್ಗೆ ಏನು ಹೇಳ್ತೀರಿ ಸರ್?
ಯಾವ್ದ್ರೆ
ತಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರಿಗೆ.
ಹಾಗಿದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಅವ್ರು. ನಾವು ಬಂದಿಲ್ಲ, ಅವ್ರು ಕರೆದೇ ನಾವು ಬಂದೀವಿ. ಬೆನ್ನ ಹತ್ತಿರ್ತಾರೆ, ಮಂತ್ರಿ ಬರೀ ಮಂತ್ರಿ ಬರೀ ಅಂತ ಬರೋದಿಲ್ಲ ಯಾರು. ನಾವು ಅವ್ರ ಕೆಳಸ್ ಬಂದೀವಿ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ವಿ. ನಮ್ಮಿಂದ ಏನ್ ಸಾಧ್ಯ ಆಗ್ತದೆ ಅದು ಹೆಲ್ಪ್ ಮಾಡ್ತೀವಿ. ಅದು ಯಾವುದೇ ಪಕ್ಷಕ್ಕೆ ಯಾವುದೇ ಸಂಬಂಧ ಇದ್ರು ಕೂಡ ಎಲೆಕ್ಷನ್ ಆಗ ಟಚ್ ರಾಜಕೀಯ ಪಕ್ಷ, ನಂತರ ಎಲ್ಲ ಡೆವಲಪ್ಮೆಂಟ್ ಅಷ್ಟೇ.
ಸರ್, CM ರಾಜೀನಾಮೆಕ್ಕಿಂತ ಮುಂಚೆ ರೀ ಪೈಪೋಟಿ ನಡೆದೈತೆ ಸರ್ ಸರ್ಕಾರದಲ್ಲಿ.
ಸರಿ.
ಅದನ್ನ ಹೇಳಿ ಹೇಳಿ ನಾವು ಸಾಕಾಗೈತಿ, ಜನರು ಕೇಳಿ ಕೇಳಿ ಅದು ಸಾಕಾಗೈತಿ. ಅದಕ್ಕಾಗಿ ಅದು ಬಂದ ಮಾಡಿ ಟಾಪಿಕ್ ನಾವು
ಸರ್, ಮೊನ್ನೆ ನೀವು ಹೇಳಿಲ್ರಿ 28ಕ್ಕೆ ತಯಾರಿ ಐತಿ CM ಅಂತ ಹೇಳಿ.
ಮುಂದಿನ
ಅದು ಹೇಳಿಲ್ಲ, ಮತ್ತೆ ಹೇಳಿಲ್ಲ. ಅದನ್ನೇ ಇನ್ನು 28 ಅಂತ ಹೇಳಿದೀವಿ. ಮತ್ತೆ ನೀವೆಲ್ಲ ಈಗ ಈಗ ಇಳಿಸ್ತೀರೇನ ಕೇಳುತ್ತೀರ, ನೀವೇ ನಡೆಸಿರಿ, ಮತ್ತೆ ನಾವೇನು ಹೇಳೋದು?
ಅಲ್ಲ, ಆಲ್ರೆಡಿ ನಿಮ್ಮ ಅಭಿಮಾನಿ ಸರ್, ನಿಮ್ಮ ಅಭಿಮಾನಿ ನೀವೇ CM ಅಂತ ಪೋಸ್ಟರ್ಗಳನ್ನ ಹಾಕ್ತಾರೆ ಅಲ್ಲಲ್ಲಿ.
ಅಭಿಮಾನಿಗಳು ನೀವೇ CM ಅಂತೇಳಿ ಇದು ಮಾಡ್ತಾರೆ ಸರ್. ಪೇಪರ್.
ಹಾಕ್ತದೆ ಅದೇ ವಾಟ್ಸಪ್ದಾಗೆ ಫ್ರೀ ಚಾರ್ಜ್ ಐತೆ, ಅದಕ್ಕೇನು ಚಾರ್ಜ್ ಇಲ್ಲ. ಬೇಕಾದಂಗೆ ಮನ್ಯಾಗ ಕೂಡೋದು ಹಾಕೋದು. ಹಿಂಗಾಗಿ ಅದಕ್ಕೇನು
ಸರ್, ಈ ಸದರಿ ಹಾರೂಗೇರಿಯಿಂದ ಅಳವಾಡಿ ತನಕ ರಸ್ತೆ ಆಗ್ಲಿಕ್ಕೆ ಅದು ಭಾಳ ಅವಶ್ಯಕ ಸರ್.
ಹೇಳಿದಾರೆ ಅಧ್ಯಕ್ಷ ಹೇಳಿದಾರೆ, ಹಾರುಗೇರಿ ರಾಯಬಾಗ್ವರೆಗೆ ಮಾಡೋದು ನಮ್ಮದು ಪ್ಲ್ಯಾನ್ ಇದೆ. ಈಗ ಇದ್ದಿದ್ದೆಲ್ಲ ವೈಡನ್ ಮಾಡ್ತೀವಿ,
ಅಲ್ಲ ಸರ್, ಈಗ ಎರಡು ಫ್ಯಾಕ್ಟ್ರಿ ಆಗೋದ್ರಿಂದ ಇವು ಜನ ಹೋದ ಸಲ ಫಸ್ಟ್ ಸ್ಟಾರ್ಟಿಂಗೇ ಚಾಲೂ ಆದದಕ್ಕೆ ಭಯಂಕರ ಇದನ್ನಾಗಿದೆ ಸರ್.
ವೈಡನ್ ಮಾಡ್ತೀವಿ. ಗೋಕಾಕಿಂದ ಹತ್ತಿನೇನು ವೈಡನ್ ಮಾಡ್ತೀವಿ, ಇದ್ದದ್ದು ಇವನು ಕೂಡ ಮಾಡ್ತೀವಿ. ಎಲ್ಲೆಲ್ಲಿ ಸಾಧ್ಯತೆ ಎಲ್ಲ ಟ್ರಾಫಿಕ್ ಜಾಸ್ತಿ ಇರೋದೆಲ್ಲ ವೈಡನ್ ಮಾಡ್ತೇವೆ.
ಸರ್, ಈಗಾಗಲೇ ರೀ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಒಂದಾದ ರೀ. ಕುರ್ಚಿ ಮತಕ್ಷೇತ್ರಕ್ಕೊಂದು ಅವಶ್ಯಕತೆ ಅದ ಸರ್ ಈಗಾಗಲೇ ರೀ.
ಇಲ್ಲ, ಕಾನ್ಸ್ಟಿಟ್ಯೂನ್ಸಿ ಮಾಡೋಲ್ಲ, ತಾಲೂಕು ವೈಸ್ ಮಾಡ್ತಾರೆ. ಯಾವಾಗ ತಾಲೂಕು ಆಗತೈತೆ ಅವಾಗ ಮಾಡ್ತಾರೆ. ಈಗ ಕಾನ್ಸ್ಟಿಟ್ಯೂನ್ಸಿ ಮಾಡೋದು ಕಷ್ಟ.
ಸರ್, ಹಾರುಗೇರಿ ತಾಲೂಕಲ್ಲಿ ಎಷ್ಟು
ಈಗಾಗಲೇ ತಾವು KDP ಮೀಟಿಂಗ್ನಲ್ಲಿ ತಾವೇ ಹೇಳಿದ್ರಿ ಸರ್, ಮತಕ್ಷೇತ್ರಕ್ಕೆ ಒಂದರಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆಗಬೇಕು ಅಂತೇಳಿ ತಾವೇ ಹೇಳಿದ್ರು.
ಮಾಡೋಣ ನಾವು ಈಗ ಮೊದಲ ಇದನ್ನೇ ಆಗ್ಬೇಕು. ಇದಕ್ಕೆ ಇನ್ನೂ ಫುಲ್ ಪ್ಲೇಜ್ ನಮಗೆ ಕೆಲವು ಕಡೆ ಇನ್ನೂ ಸ್ಟಾಪ್ ಇದಕ್ಕೆ ಇಲ್ಲ ರೀ. ಇದ್ದದಕ್ಕೆ ಸುಮ್ಮ ಎರಡು ಆಫೀಸ್ ಮಾಡೋದು, ಈಗ ಅವ್ರನ್ನ ತೆಗೆದು ನಾವು ಮತ್ತೆ ನಾಲ್ಕು ಮಂದಿ ಇಲ್ಲಿ ಹಾಕ್ತೀವಿ, ನಾಲ್ಕು ಮಂದಿ ಅಲ್ಲಿ, ಮತ್ತೆ ಅರ್ಧ ಅರ್ಧ.
ಸರ್, ಹಾರುಗೇರಿ ತಾಲೂಕಾ ಆಗುತ್ತೆ ಅಂತ ಹೇಳ್ತಾ ಸರ್. ತಮ್ಮ
ಅದು ನೀವೇ ಹೇಳ್ಬೇಕು, ಈಗ ನೀವೇ ಹೇಳ್ಬೇಕು.
ಭಾಳಷ್ಟು ಜನ ಹೋರಾಟ ಮಾಡಿದ್ದಾರೆ ಸರ್ ಈಗಾಗಲೇ ತಾಲೂಕು ಆಗಬೇಕು ಅಂತ.
ಅದೇ ಬರ್ತಾವ, ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಷ್ಟೆ. ಅವಕಾಶ ಬರ್ತಾವೆ ಎಲ್ಲದಕ್ಕೂ, ದೊಡ್ಡದಾದಂಗೆ ಆದಂಗೆ ಕೊಡ್ತಾರ. ಆದ್ರೆ ಸರ್ಕಾರದ ಆರ್ಥಿಕ ಸ್ಥಿತಿ ನೋಡಿ ಇವೆಲ್ಲ ಮಾಡ್ಲಿಕ್ಕೆ ಆಗ್ತದೆ, ವೇಟ್ ಮಾಡಿ.
ಸರ್, 1ರಿಂದ 12ನೇ ತರಗತಿವರೆಗೆ ಹೃದಯಾಘಾತದ ಬಗ್ಗೆ ಒಂದು 45 ನಿಮಿಷ ಪ್ರೇರಣೆ ತಗೋಬೇಕೆಂದು ಸರ್ಕಾರ ಚಿಂತನೆ ಮಾಡ್ತಾರೆ. ಇದ್ರ ಬಗ್ಗೆ ಏನು?
ಒಂದರಿಂದ 45 ನಿಮಿಷ
ಹಾರ್ಟ್ ಬಗ್ಗೆ ಸರ್, ಹಾರ್ಟ್ ಅಟ್ಯಾಕ್ ಯಾವ ಥರ ಆಗುತ್ತೆ, ಅದರ ಸಿಚುವೇಶನ್.
ಎಲ್ಲ ಒಂದೇ ಅಲ್ಲ, ಎಲ್ಲ ರೋಗದ ಬಗ್ಗೆ ತಗೋಬೇಕು, ಒಂದೇ ಆಗಲ್ಲ. ಅವನಿಗೆಲ್ಲರೂ ಜಾಗೃತಿ, ಅವ್ನು ಮುಂಜಾಗ್ರತೆ ಇರಬೇಕು, ಏನೇನು ಪ್ರಿಕಾಷನ್ ತಗೊಳ್ಳಿಕ್ಕೆ. ಈಗಾಗಲೇ ಭಾಳಷ್ಟು ಡಾಕ್ಟರ್ಗಳು ಸಲಹೆ ಕೊಡ್ತಿರ್ತಾರೆ, ಮಾಡ್ಬೇಕು. ಅದು ಒಳ್ಳೆ ಕಾರ್ಯಕ್ರಮ
ಸರ್, ಚಿಕ್ಕೋಡಿ ರೀ ಶೈಕ್ಷಣಿಕ ಜಿಲ್ಲೆಯಾಗೇನ ಅದನ್ನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಸರ್. ಎಲ್ಲರೂ ಇದು ಘೋಷಣೆ ಈಗ ಶಿಕ್ಷಣ ಕ್ಷೇತ್ರ ಕಟ್ಟ ಇದನ್ನ ಅಂತಾರೆ. ಇದು ಜಿಲ್ಲಾ ಆಗ್ತದ ಅಂತ ಹೇಳ್ಕೊತಾ ಇನ್ನ ಈಗ ಕ್ರೀಡೆ ಮುಂದುವರ್ತಾರೆ.
ಇಲ್ಲ, ಅದು ಮಾಡಿದ್ದು ಓನ್ಲಿ ಶೈಕ್ಷಣಿಕ ಜಿಲ್ಲೆ ಅಂತ ಹೆಸರಿಟ್ಟಾರ, ಅಂದ್ರೆ ಒಂದೇ ದೊಡ್ಡ ಜಿಲ್ಲೆ ಆಗೋಲ್ಲ ಅಂತ ಶೈಕ್ಷಣಿಕ ಜಿಲ್ಲೆ ಅಂತ ಇಟ್ಟಿದ್ದಾರೆ.
ಹ್ಞೂ
ಬಟ್ ಭಾಳಷ್ಟು ಅದಾವ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಇದೆ, ಬೇರೆ ಬೇರೆ ಕಡೆ ಒಂದೇ ಜಿಲ್ಲೆಯಲ್ಲಿ ಎರಡು ಮಾಡಿದ ಉದಾಹರಣೆ ಸಾಕಷ್ಟು ಇದಾವೆ.
ಅಂದ್ರೆ ಅದು ಸರ್ ಶಿಕ್ಷಣ ಕಟ್ಟ ಅನ್ವಯ ಆಗುತ್ತೆ, ಉಳ್ಕಿದ್ದಕ್ಕೇನು ಅನ್ವಯಿಸಂಗಿಲ್ಲ.
ಇಲ್ಲ,
ಸರ್, ಈಗ ಹಾರುಗೇರಿ ಪಟ್ಟಣದಲ್ಲಿ ಜ್ವಲಂತ ಸಮಸ್ಯೆಗಳು ಭಾಳ ಕಾಡ್ತಾ ಇದೆ ಸರ್. ಇದ್ರ ಬಗ್ಗೆ ತಾವು
ಏನ್ ಹೇಳ್ಬೇಕಲ್ಲ, ಏನು ನಮ್ ಗಮನಕ್ಕೆ ಬಂದ್ರೆ ನಾವು ಮಾಡ್ತೇವೆ.
ಸಮಸ್ಯೆಗಳು ಸರ್, ಚರಂಡಿ ವ್ಯವಸ್ಥೆ ಇರ್ಬೋದು ಸರ್. ಮೂರನೇ ವಾರದೊಳಗೆ ರೀ ಗಬ್ಬೆದ್ದು ನಾರುತ್ತಿದೆ ಹಾರುಗೇರಿ ಅಂತೇಳಿ ನಾವೇ ಆರ್ಟಿಕಲ್ ಬರ್ತಿದ್ದೀವಿ ಸರ್ ಅದ್ರ ಬಗ್ಗೆ.
ಅದನ್ನೇ ಹೇಳಿದ್ರೆ ಈಗ ಅವ್ರ ಇಲಾಖೆಯಿಂದ ವಿಶೇಷವಾಗಿ ಅವ್ರ ಇಲಾಖೆಯಿಂದ ಬರ್ಬೇಕಾಗಿದ್ದು ಯಾವುದೋ ಒಂದು ದುಡ್ಡು ಬಂತು ವಾಪಸ್ ಹೋಗಿದೆ ಅಂತ ಹೇಳಿದಾರೆ ಅವ್ರು.
ಹಾಂ
ಅದನ್ನ ನೋಡೋಣ ಯಾವ ಕೊಟ್ಟು ಅದ್ರ ಬಗ್ಗೆ ಎಷ್ಟು ವಾಪಸ್ ಕೊಡ್ತಾರ ಚರ್ಚೆ ಮಾಡ್ತಾರೆ.
ಸರ್, ಇಲ್ಲಿ ಮುಖ್ಯ ರಸ್ತೆಗೆ ಭಾಳ ಸ್ಪೀಡಾಗಿ ವಾಹನಗಳು ಓಡಾಡ್ತಾವೆ ಸರ್. ಅದಕ್ಕೆ ನಾವು ರಬ್ಬರ್ ಹಂಪಗಳನ್ನು ಹಾಕಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ ಪುರಸಭೆ ಚೀಫ್ ಆಫೀಸರ್ಗೆ. ಶಾಲೆಗಳಿರುವ ಸ್ಥಳದಲ್ಲಿ ಅದನ್ನು ಹಂಪಗಳನ್ನು ಅಳವಡಿಸಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ ಸರ್. ಅದಕ್ಕೆ ತಾವು ಅದನ್ನು ಬೇಗನೆ ಅದನ್ನು ಕಾರ್ಯ.
ಅಲ್ಲ, ಅವ್ರು ಮಾಡೋಕ್ಕಾಗಲ್ಲ, ನಮ್ಮ ಇಲಾಖೆ ಇದ್ರೆ PWD ಆ ಇಲಾಖೆ ಮಾಡಬೇಕು.
ಹಾಂ ಸರ್.
ಅವ್ರು ನಮಗೆ ಪತ್ರ ಬರ್ದು ತಿಳಿಸ್ರ ನಮ್ಮವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಹಾಕ್ಲಿಕ್ಕೆ ಆಗೋಲ್ಲ. ಅದು ಆಯಾ ಬೇರೆ ಬೇರೆ ಇಲಾಖೆ ರಸ್ತೆಗಳಿಗೆ ಸಂಬಂಧಪಟ್ಟ.
ಸರ್, ಈಗ ಈಗಾಗಲೇ ಅದು PWD ಗಮನಕ್ಕೆ ತಂದಾರೆ ಸರ್. ಅದು ಸ್ಟೇಟ್ ಹೈವೇ ಇರೋದ್ರಿಂದ ಹಾಕಕ್ಕೆ ಬಿಡಂಗಿಲ್ಲ ಅಂತ ಅವ್ರಿಗೆ ಆನ್ಸರ್.
ನ್ಯಾಷನಲ್
ಇದೊಂದು ಸ್ವಲ್ಪ ಇದೊಂದು ಮೇಜರ್ ಸರ್ ಸಮಸ್ಯೆ.
ಅದು ನಾರ್ಮ್ಸ್ ಇದೆ, ನಾರ್ಮ್ಸ್ ಇದೆ, ಇಲ್ಲ ಅಂತ ಎಲ್ಲ ನಾರ್ಮ್ಸ್ ಇದೆ.
ಈಗ
ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ ಇದೆ.
ಪೊಲೀಸ್ ಸ್ಟೇಷನ್ದಿಂದ ಸರ್ ಒಂದು ಮನವಿ PWD ಕೊಟ್ಟ ಸರ್, ಕೊಟ್ಟರು ಅದಕ್ಕೆ ಸ್ಪಂದನೆ ಇಲ್ಲ ಸರ್.
ನೋಡು, ನಾವೆಲ್ಲ ನಮ್ಗೆ ಬಂದ್ರೆ ನಾವು ಹಾಕ್ಸಕ್ಕೆ ಕೇಳ್ತೀವಿ.
ಇದೊಂದು ಮೇಜರ್,
ಭಾಳ ಶಾಲೆ ಕಾಲೇಜುಗಳಲ್ಲಿದ್ರೆ ಜನದಟ್ಟಣೆ ಇದ್ರೆ ಹಾಕ್ಸಕ್ಕೆ ಕೇಳ್ತೀವಿ.
ಅದೊಂದು ಮೇಜರ್ ಸರ್.
ಸಾಹೇಬ್ರ, ಹರಿಗೇರಿ ಪೊಲೀಸ್ ಸ್ಟೇಷನ್ ಆಗಿ 9 ವರ್ಷ ಆಯ್ತು ರೀ.
ಸರ್, ಕೊನೆಯದಾಗಿ
ಈವರೆಗೆ ಅದನ್ನು ಕಟ್ಟಡ ಆಗಿಲ್ಲ. ಈಗಾಗಲೇ APMC ನೀರಾವರಿ ಆಫೀಸ್ ಒಳಗಡೆ ಜಾಗ ಕೊಟ್ಟಿದ್ದಾರೆ. ಆದ್ರೂ ಪೊಲೀಸ್ ಠಾಣೆ ಈಗ ಪಾಳು ಬಿದ್ದ ಪಂಚಾಯತಿ ಒಳಗಡೆ ಚಾಲೂ ಅದ ರೀ. ಆದ್ರೆ ಇನ್ನೂವರೆಗೆ ಯಾಕೆ ಪೊಲೀಸ್ ಠಾಣೆ ಮಂಜೂರಾಗಿಲ್ಲ ರೀ? ಅದು ಪಂಚಾಯತಿ ಒಳಗಡೆ ಯಾಕೆ ಮಾಡ್ತಾ ಇದ್ದಾರೆ?
ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವರು ಕೂಡ ಬಹಳಷ್ಟು ಸಮಸ್ಯೆ ಇದೆ. ಅವರು ಹಂತ ಹಂತವಾಗಿ ಕಟ್ತಾರೆ ಪ್ರಯಾರಿಟಿ ಮ್ಯಾಗ. ಆರೋಗ್ಯದ ಕಟ್ಸ್ಲಿಕ್ಕೆ ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀವಿ.
ಸರ್, ಕೊನೆಯದಾಗಿ ಯುವ ಕಾಂಗ್ರೆಸ್ನಲ್ಲಿ MP MLA ಮಕ್ಕಳೇ ಸ್ಪರ್ಧೆ ಮಾಡ್ತಿದ್ದಾರೆ.
ಹೇಳಿ.
ಕಾರ್ಯಕರ್ತರಿಗೆ ನೀವು ಹೆಮ್ಮೆ ಇಲ್ವಾ?
ಅದಕ್ಕೆ ಅದೇ ನೀವು ಆನ್ಲೈನ್ ಮ್ಯಾಗ ಅರ್ಜಿ ತುಂಬೋದು, ಸ್ಪರ್ಧೆ ಮಾಡ್ಬೋದು. ಅಲ್ಲೇನು ಮಿನಿಸ್ಟರ್ ಅದಕ್ಕೆ ಮಕ್ಕಳು ಬೇಕಂತ ಸರ್ಟಿಫಿಕೇಟ್ ನಾವೇನು ಕೊಡೋಲ್ಲ. ಡೈರೆಕ್ಟ್ ಆಗಿ 50 ರೂಪಾಯಿ ತುಂಬಿದ್ರೆ ಸ್ಪರ್ಧೆಗೆ ಅವಕಾಶ ಇದೆ.
ಸರ್, ತಮ್ಮ ಸುಪುತ್ರಿಯವರು, ಸರ್ ಒಂದು ನಿಮಿಷ, ತಮ್ಮ ಸುಪುತ್ರಿ ಪ್ರಿಯಾಂಕಾ ಅವರು ಈಗಾಗಲೇ MP ಆಗಿದ್ದಾರೆ. ಅವರ ಕಾರ್ಯವ್ಯಾಪ್ತಿಯ ಮೂಲಕ ನಮ್ಮ ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಏನಾದರೂ ಹೊಸ ಕೊಡುಗೆ ಕೊಡ್ತಾರೆ?
ಪ್ಲಾನ್ ಮಾಡ್ತಾ ಇದ್ದೀವಿ, ಇನ್ನು ಪ್ಲಾನ್ ಮಾಡ್ತೀವಿ, ಒಳ್ಳೆ ಒಳ್ಳೆ ಕೊಡುಗೆ ಕೊಡ್ಲಿಕ್ಕೆ ಪ್ಲಾನ್ ಮಾಡ್ತೀವಿ, ಟೈಮ್ ತಗೊಳ್ತೀವಿ ಅದು.